ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಮತ್ತು ನಮ್ಮ ಸಂಘದ ಎಲ್ಲ ಸನ್ಮಿತ್ರರಿಗೂ ಹೃದಯಪೂರ್ವಕ ವಂದನೆಗಳನ್ನು ಈ ಸಮಾರಂಭದ ಮೂಲಕ ಕೋರ್ತೇನೆ. ಧನ್ಯವಾದಗಳು ಸರ್.
ಹೇಳ್ತಾ ಇದ್ದೇವೆ. ಅವರಿವರೆನ್ನದಂತೆ ನಮ್ಮ ಅಧ್ಯಕ್ಷರಾದಂಥ ಡಾಕ್ಟರ್ ಎ ಸೋಮಶೇಖರ್ ಸರ್ ಅವರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲಾ ಪದಾಧಿಕಾರಿಗಳಿಗೂ ಕೂಡ ವಿಶೇಷವಾದ ಧನ್ಯವಾದಗಳು ಎಂದೆನ್ನುತ್ತಾ ಕಾರ್ಯಕ್ರಮವನ್ನ ದಯಮಾಡಿ ಎಲ್ಲರೂ ಒಂದು ಅತಿಥಿಗಳು ಒಟ್ಟಿಗೆ ಕುಳಿತು ಒಂದು ಸಾಮೂಹಿಕ ಭಾವಚಿತ್ರಕ್ಕೆ ಜೊತೆಯಾಗಬೇಕು. ಹಿಂಗೆ ಹೇಳಿದ್ರೆ ಕೆಲವ್ರಿಗೆ ಅರ್ಥ ಆಗಲ್ಲ, ಗ್ರೂಪ್ ಫೋಟೋಗೆ ಜೊತೆಯಾಗಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ಎಲ್ಲರೂ ಸರ್ ಕುಳಿತುಕೊಂಡ ಒಂದು ಅಭಿಮಾನವನ್ನ ವ್ಯಕ್ತಪಡಿಸ್ಬೇಕು ಅಂದ್ರೆ ಒಂದು ವೇದಿಕೆ ಸಜ್ಜುಗೊಳಿಸೋದು ಬಹಳ ಮುಖ್ಯವಾಗುತ್ತೆ. ಅದಕ್ಕೆ ಓರ್ವ ಸಾರಥಿ ಬೇಕಾಗತ್ತೆ. ಅವರು ಮಾತಿನ ಭರದಲ್ಲಿ ನನ್ನನ್ನು ರೂವಾರಿ ಅಂದ್ರು, ನಾನಲ್ಲ. ಪ್ರತಿ ವರ್ಷದಂತೆ ನಾವು ನವೆಂಬರ್ ಮಾಸಕ್ಕೆ ಮಾತ್ರ ಅಂಟಿಕೊಳ್ಳದೆ ಡಿಸೆಂಬರ್ನಲ್ಲಿ ಕೂಡ ಕನ್ನಡದ ಕಹಳೆಯನ್ನ ಮೊಳಗಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಇಲಾಖೆಗಳಲ್ಲಿ ಕನ್ನಡದ್ದೇ ಕರಡುಗಳನ್ನ ನಾವು ನೋಡಬಹುದು. ಕನ್ನಡದೇ ಭಾಷೆಯಲ್ಲಿ ನೀವೆಲ್ಲ ವಿಚಾರವನ್ನ ತಿಳಿಯಪಡಿಸುವಂಥದ್ದು ಎಲ್ಲವೂ ಅದು ಮುಂದುವರಿಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನಮಸ್ಕಾರಗಳೊಂದಿಗೆ ದಿವ್ಯಾಲು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭ.
ಹೋಗಲು ಏನು ತಂದೆ, ಹೇ ಬರದು ಏನು ನಿನ್ನ ಹಿಂದೆ, ಹೇ ಒಳಿತು ಮಾಡು ಮನಸ್ಸ, ನೀರದು ಮೂರೇ ಮೂರು ದಿವಸ. ಒಳಿತು ಮಾಡು ಮನಸ್ಸ, ನೀರದು ಮೂರೇ ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಏ, ಹೇ, ಹೇ, ನರಕ ಸ್ವರ್ಗ ಎಲ್ಲ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ನಾನು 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 ನಾನೇ ನಾನು ನಾನೇ ನಾನು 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 ಎಂದು ನಾನೇ ನಾನು ಎಂದು ನನ್ನಿಂದ ಎಲ್ಲ ಎಂದು ನಾನೇ ಎಲ್ಲ ಎಂದು ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ, ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ. ದೇಶವೆಂಬ ವಿಷವ ಕುಡಿಯಬೇಡ ಮೂಢ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ನೀ ಮನುಜನಾಗಿ ಬಾಳ. ಏ ಒಳಿತು ಮಾಡು ಮನಸ, ನೀರಿರೋದು ಮೂರೇ ಮೂರು ದಿವಸ, ಉಸಿರು ನಿಂತ.
ಈತನು ಜಾತೆಯ ಚೆಲುವನ್ನು ನೋಡುತ್ತ ನಲಿಯುವೆ ಮೆರೆಯುವೆನ, ಎಂತ ಸೌಂದರ್ಯ ನೋಡು ನಮ್ಮ ಕರುನಾಡ ಬೀಡು. ನಮ್ಮ ಸೋಮಶೇಖರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ.